ಸ್ವಲ್ಪ ಇಚ್ಚಿಂಗ್ ಥರ ಆಗ್ತಾಯಿದೆ, ಅದು ಸ್ಕ್ರಬ್ ಮಾಡಿದ್ನಲ್ವಾ, ಅದಕ್ಕೋಸ್ಕರ ಅಂದ್ಕೊಳ್ತೀನಿ. ಸ್ಮೆಲ್ ಏನೋ. Hello guys, welcome back to my channel Dee Vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವತ್ತು ಹೇರ್ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. Let's see, ಮಮ್ಮಿನ ಕೇಳ್ತೀನಿ, ಮಾಡ್ಕೊತಾನೆ ಅಂತಾರೆ. ನನ್ನ ಇಷ್ಟ ಅದು, ಹೇರ್ ಬಗ್ಗೆ ಎಲ್ಲ. ಸಮ್ಟೈಮ್ಸು ಕಿರ್ಚಾಡ್ತಾರೆ, ಬಟ್ ಸಮ್ಟೈಮ್ ಓಕೆ, ಸುಮ್ಮನೆ ಆಗೋಗ್ಬಿಡ್ತಾರೆ. Let's see. ಇವಾಗ ನಾನು ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಚಿಕನ್ ಫ್ರೈ ತಿಂತಾಯಿದ್ದೀನಿ. ಸೊ ನಾನೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಫ್ರೈ ಆಲ್ರೆಡಿ ರೆಡಿ ಆಗಿದೆ, ಅದಕ್ಕೆ ದೋಸೆ ಮಾತ್ರ ನಾನು ಮಾಡ್ಕೋಬೇಕು. ಸೊ ಇವತ್ತು ಮಮ್ಮಿ ತಿನ್ನಲ್ಲ, ಚಿತ್ರಾನ್ನ ಮಾಡ್ಕೊಂಡಿದ್ದಾರೆ ಮಮ್ಮಿಗೆ ಅಂತ ಹೇಳಿ. So yeah, I don't know, ಇವತ್ತೇ ಮಾಡ್ಕೊಳ್ತೀನ ಇಲ್ಲ ನಾಳೆ ಮಾಡ್ಕೊಳ್ತೀನೋ ಹೇರ್ ಕಟ್ಟು. ಬಟ್ ಜಾಸ್ತಿ ಒಂಥರ ಬೆಳೆದ್ಬಿಟ್ಟಿದ್ದು, ಇಲ್ಲಿ ಇಲ್ಲಾಗಲಿ ಇಲ್ಲಾಗಲಿ ಸ್ವಲ್ಪ ಹಿಂಗೆ ಮುಂದೆ ನಂಗೆ ಏನಾದರೂ ಇರಲೇಬೇಕು ಹಿಂಗೆ ಬಿಟ್ಕೊಳ್ಳೋಕ್ಕೆ, ಅವಾಗ ಮಾತ್ರ ನಂಗೆ ಚೆನ್ನಾಗಿ ಅನಿಸೋದು. ಸೊ ಅದಕ್ಕೋಸ್ಕರ ಇದೊಂದು ಸ್ವಲ್ಪ ಕಟ್ ಮಾಡಾಕ್ತೀನಿ, ಕೊನೆ ಕೂದಲು ಮಾತ್ರ. Let's see, cut ಮಾಡಾಕ್ಬಿಟ್ಟು ಇವತ್ತು. ಹಾಗೆ ಇವತ್ತು ಧಾರಿಣಿ ಏನಾದರೂ ಫ್ರೀ ಇದ್ದರೆ ಒಂದು ಹೇರ್ ಸ್ಟೈಲ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅವಳು ಕಾಲೇಜ್ ಸ್ಕೂಲಿಂದ ಬಂದಿರಬೇಕು, ಎಕ್ಸಾಮ್ಸ್ ನಡೀತಾ ಇದೆ ಅವ್ರಿಗೆ, ಮಿಡ್ ಟರ್ಮ್ ಎಕ್ಸಾಮ್. ಅವಳೇನಾದರೂ ಬಂದಿದ್ದರೆ ಡೆಫಿನೆಟ್ಲಿ ಅವಳ ಹತ್ರ ಹೋಗಿ ಕೇಳ್ತೀನಿ. ಅವಳು ಹಾಂ ಇಲ್ಲೇ ಇದ್ದಾಳೆ, ನೋಡಿಸ್ತೀನಿ. ಹೋಗ್ತಾ ಇದ್ದಾಳೆ ನೋಡಿ ಪಾಪ. ಬಂದು ಇವಾಗ ಅವಳು ಎಣ್ಣೆ ಇಟ್ಕೊಂಡ್ಬಿಟ್ಟಿದ್ದಾಳೆ, ತಲೆ ಸ್ನಾನ ಮಾಡ್ತಾಳೋ ಇಲ್ಲೋ ಕೇಳ್ತೀನಿ. ಅವಳಿಲ್ಲ ಅಂದರೆ ಪಲ್ಲವಿ ಮನೇಲೇ ಇದ್ದಾಳೆ, ಇವತ್ತು ಕಾಲೇಜ್ಗೆ ಹೋಗಿಲ್ಲ. ಸೊ ನಿನ್ನೆ ನಾವು ಮೂವಿಗಂತ ಹೋಗಿದ್ವಿ, ಬರೋಷ್ಟರಲ್ಲಿ ಮೂರು ಗಂಟೆ ಆಯಿತು. ಸೊ ಎಲ್ಲ ಫ್ಯಾಮಿಲಿ ಫುಲ್ ಹೋಗಿದ್ವಿ, ಚೆನ್ನಾಗಿತ್ತು ಮೂವಿ. ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ರಶ್ಮಿ ಕಾಲೇಜ್ಗೆ ಹೋದ್ಲು, ಅವಳಿಗೆ ಅಟೆಂಡೆನ್ಸು ಶಾರ್ಟೇಜ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಅವಳು ಹೋದ್ಲು. ಪಲ್ಲವಿ ಅವಳು ಮನೇಲೇ ಓದ್ಕೊತಾಳೋ ಏನೋ ಗೊತ್ತಿಲ್ಲ, ಏನಕ್ಕೆ ರಜೆ ಹಾಕಿದ್ದಾಳೋ ಏನೋ, ನಾನು ಇನ್ನೂ ಅಲ್ಲಿ ಹೋಗೂ ಇಲ್ಲ. ಸೊ let's see, ಅವಳನ್ನ ಕೇಳ್ತೀನಿ. ಅವಳೇನಾದರೂ ಬಂದ್ಲು ಅಂತಂದರೆ ಡೆಫಿನೆಟ್ಲಿ ಒಂದು ಹೇರ್ ಸ್ಟೈಲ್ ವಿಡಿಯೋ ಮಾಡ್ತೀನಿ. ಚಿಕನ್ ಇದು ದೋಸೆ. ಹಾಂ ಸರಿಮಾ. ಸೊ ಇದು ಬೇಲದ ಹಣ್ಣು, ಗಾನವಿ ಅವ್ರ ಮನೆ ಹತ್ರ ತೊಗೊಂಬಂದೆ. ಸಕ್ಕರೆ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿದೆ.
ಹಾಗೆ ಲಾಸ್ಟ್ ಪ್ರೀವಿಯಸ್ ವ್ಲಾಗ್ಸಲ್ಲಿ ನಾನು ಒಂದು ಅಡುಗೆ ಮಾಡಿ ಹಾಕಿದ್ದೆ, ಮಜ್ಜಿಗೆ ಸಾರು ನಮ್ಮ ಮನೇಲಿ ಮಾಡ್ತಾರೆ. ಕೆಲವೊಬ್ಬರು ಅದನ್ನ ಮೊಸರು ಸಾರು ಅಂತಾರೆ, ಮಜ್ಜಿಗೆ ಸಾರು ಅಂತಾರೆ, ಮಜ್ಜಿಗೆ ಹುಳಿ ಅಂತಾರೆ, ಡಿಫ್ರೆಂಟಾಗಿ ಅಂತಾರೆ. ನಮ್ಮ ಮನೇಲಿ ಮಜ್ಜಿಗೆ ಸಾರು ಅಂತ ಅಂತೀವಿ. ಸೊ ಇದಕ್ಕೆ ಏನೇನು ಬೇಕಾಗುತ್ತೆ ಅಂತಂದರೆ, ಒಂದು ಸೋರೆಕಾಯಿ ಬೇಕಾಗುತ್ತೆ. ಅದನ್ನು ನೀಟಾಗಿ ಪೀಲ್ ಮಾಡಿ ಅದ್ರ ಒಳಗಡೆ ಇರುತ್ತಲ್ವ ಸೀಡ್ಸ್, ಚಿಕ್ಕದಾಗಿದ್ರೂ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಇದನ್ನು ನೀಟಾಗಿ ಕ್ಯೂಬ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು, ಅದೇನು ದೊಡ್ಡ ವಿಷಯ ಆಗೋದಿಲ್ಲ. ಇಲ್ಲಿ ನಾನು ಕ್ಯೂಬ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಉಪ್ಪಾಕಿ ನಾನು ಇದನ್ನ ಬೇಯಿಸ್ಕೊಳ್ತೀನಿ ಫಸ್ಟು. ಸೊ ಇದು ನಿಮಗೆ ಬೇಯಿಸೋಕ್ಕೆಲ್ಲ ಆಗಿಲ್ಲ ಅಂತಂತಂದರೆ ಇದನ್ನ ಸ್ಕಿಪ್ ಮಾಡಿಕೊಂಡು ಲಾಸ್ಟ್ ಸಾರೆಲ್ಲ ಆದಮೇಲೆ ನೀವು ಅದಕ್ಕೆ ಸೌತೆಕಾಯಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಿ ಸ್ವಲ್ಪ ಒಂದು ಸ್ಪೂನ್ ಅಕ್ಕಿನ ನೆನೆಸ್ಕೊಂಡು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಜಾರ್ ತೊಗೊಂಡು ಅದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಸಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ನಾವು ಚಿಕನ್ ಸಾರಿಗೆಲ್ಲ ಮಾಡ್ತೀರಲ್ವ ಆ ಥರ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಜೀರಿಗೆ ಸ್ವಲ್ಪನೇ ಹಾಕ್ಕೊಳ್ಳಿ ಸಾಕು. ಆ್ಯಂಡ್ ಹಸಿ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಆ್ಯಂಡ್ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋಬೇಕು. ಸೊ ನಾನು ಯೂಶ್ವಲಿ ಕಲ್ಲುಪ್ಪನ್ನೇ ಹಾಕ್ತೀನಿ, ಕಲ್ಲುಪ್ಪನ್ನ ಮಿಕ್ಸಿಗೆ ಹಾಕ್ಕೊಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ, ನೀವೇನಾದರೂ ಬ್ಯಾಚುಲರ್ಸ್ ಆಗಿದ್ದರೆ ಪ್ಯಾಕೆಟ್ದು ಹಾಕ್ಕೋಬೋದು. ಆಮೇಲೆ ಆಗಲೇ ನಾನು ನೆನೆಸಿಟ್ಕೊಂಡಿದ್ನಲ್ವ ಅಕ್ಕಿ ಒನ್ ಟೇಬಲ್ ಸ್ಪೂನ್, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಂಡಿದ್ರಲ್ವ ಅದನ್ನು ಹಾಕ್ಕೋಬೇಕು. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಕೂಡ ಕಟ್ ಮಾಡಿ ಹಾಕ್ಕೊಂಡು ಇದು ಹಸಿ ವಾಸನೆ ಇರುತ್ತಲ್ವ ಅದೆಲ್ಲ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಂಡ್ ನೀವು ಜಾರಲ್ಲಿ ಇರುತ್ತಲ್ವ ಆ ನೀರನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇದನ್ನು ಹಂಗಂಗೆ ಬೇಯಿಸಿದ್ರೆ ಚೆನ್ನಾಗಿರಲ್ಲ, ಅದು ಎಣ್ಣೆ ಎಲ್ಲ ಮೇಲೆ ಬರುತ್ತೆ, ಆಗ ಅದು ಆಗಿದೆ ಅಂತ ಅರ್ಥ. ಇಲ್ಲಿ ಸೋರೆಕಾಯಿ ಕೂಡ ಬೆಂದಿದೆ. ಇದನ್ನೆತ್ತಿ ಈ ಮಸಾಲಾಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಿದ್ರೆ ಚೆನ್ನಾಗಿರುತ್ತೆ. ಆ ಮಸಾಲ ಎಲ್ಲ ಸೋರೆಕಾಯಿ ಜೊತೆ ಬೆರ್ತ್ಕೊಳುತ್ತೆ, ಅದಕ್ಕೋಸ್ಕರ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಇದರಲ್ಲಿ ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬರುತ್ತೆ, ಆವಾಗ ಇದು ಕುಕ್ ಆಗಿದೆ ಅಂತ ಅರ್ಥ. ಕುಕ್ ಆದಮೇಲೆ ಇದನ್ನ ಆರಿಸ್ಬೇಕು. ಆರಿಸಿದಾದ್ಮೇಲೆ ನೀವು ಮೊಸರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನೀವೇನಾದರೂ ಇದು ಬಿಸಿ ಇದ್ದಂಗೆ ಹಾಕ್ಕೊಂಡ್ರೆ ಮೊಸರು ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಚಾನ್ಸಸ್ ಎಲ್ಲ ಒಡೆದೋಗುತ್ತೆ. ಆ್ಯಂಡ್ ನೋಡಿಕೊಂಡು ಆರಿಸ್ಬಿಟ್ಟು ಹಾಕಿ. ಇದನ್ನು ನಾನು ಕೆ ತೊಗೊಂಡೋಗಿ ಫ್ಯಾನ್ ಕೆಳಗಡೆ ಇಟ್ಬಿಟ್ಟಿದ್ದೆ. ಆಮೇಲೆ ಮೊಸರು ಒಂದು ಕಪ್ ತೊಗೊಂಡಿದ್ದೀನಿ, ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೀರು ಕೂಡ ಹಾಕೋಬೇಕಾಗತ್ತೆ ಮೊಸರು ಜೊತೆಗೆ.
ಈಗ ಇದು ಕಂಪ್ಲೀಟಾಗಿ ಆರಿದೆ, ನೀವು ನೋಡ್ತಿರ್ಬೋದು. ಈಗ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ಮಸಾಲ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ, ಸ್ಟ್ರಾಂಗ್ ಆಗಿರ್ಬೇಕಂತಂದರೆ ಮೊಸರನ್ನ ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಮೊಸರು ಹಾಕ್ಕೊಂಡ್ರೆ ಸರೋಗುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಸಾರು ರುಚಿನೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಿಮಗೆ ಸೋರೆಕಾಯಿ ಎಲ್ಲ ಇಷ್ಟ ಆಗಿಲ್ಲ ಅಂತಂದರೆ ಇದ್ರ ಜೊತೆಗೆ ಸೌತೆಕಾಯಿ ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ recipe ನ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ತುಂಬ ನಾನ್ ವೆಜ್ ತಿಂದು ಬೋರ್ ಆಗಿದ್ದರೆ ಈ ಥರ ರೆಸಿಪೀಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. I hope ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಹೇಳಿ, ಟ್ರೈ ಮಾಡಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗೈಸ್, ನಾನು ಇವತ್ತು ಹೇರ್ ಕಟ್ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂತಂದರೆ ನಮ್ಮ ಮಮ್ಮಿ ಇವತ್ತು ಅಮಾವಾಸ್ಯೆ ಅದು ಇದು ಇದು ಮುಗ್ದೋಗ್ಲಿ ಆಮೇಲೆ ಮಾಡಿಸ್ಕೊ ಅಂತ ಹೇಳ್ತಾರೆ. ಸೊ ಯಾ ಅದಕ್ಕೋಸ್ಕರ ಐಬ್ರೋಸ್ ಮಾಡಿಸ್ಬೇಕಾಗಿತ್ತು, ಅದನ್ನು ಮಾಡಿಸಿಲ್ಲ. ಆ್ಯಂಡ್ ಇವಾಗ ಸ್ವಲ್ಪ skin care ಮಾಡ್ಕೊಳ್ಳೋಣ ಅಂತ ಹೇಳಿ let's do. ಇದು ನಾನು ಪ್ರೀವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ನಲ್ಲ, ಇದನ್ನು ಇವತ್ತು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ ಫೇಸ್ ಪ್ಯಾಕ್ನ. ಸೊ ಅದಕ್ಕೆ ಮುಂಚೆ ಒಂದು ಸ್ಕ್ರಬ್, ಹಾಂ ಸ್ಕ್ರಬ್ ಇಲ್ಲೇ ಇದೆ. ಸೊ ಇದನ್ನು ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಈ ಫೇಸ್ ಮಾಸ್ಕ್ ಮಾಸ್ಕ್ ಅಲ್ಲ ಪ್ಯಾಕ್ ಯೂಸ್ ಮಾಡ್ತೀನಿ. ಫಸ್ಟು ಸ್ಕ್ರಬ್ ಮಾಡ್ಕೊಂಡು ಬರ್ತೀನಿ. ಸೊ let's go. ನನ್ ಇದೊಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ, ಹೆಂಗಿರುತ್ತೆ ಏನು ಅಂತೇಳಿ. ನನ್ನ ಹತ್ರ ಸ್ಕ್ರಬ್ಬು ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ಇದು ಪ್ಯಾಕಿಂಗ್ ಅಂತೂ ಸ್ಟೀಲಲ್ಲೇ ಮಾಡಿಬಿಟ್ಟಿದ್ದಾರೆ. You can see. ಹ್ಞೂ ಸ್ಮೆಲ್ ಚೆನ್ನಾಗೈತೆ, ಸ್ಮೆಲ್ ಅಂತೂ ಸಖತ್ತಾಗಿದೆ ಗೈಸ್. ನೋಡಿ ಈ ಥರ ಇದೆ ಇದು. Let's open. ಓ ಓ ಹ್ಞೂ ಹೋಗಿ ಇದನ್ನ ಪ್ಯಾಕ್ ಥರ ನಾನು ನೀರೇ ಹಾಕ್ಕೊಳ್ತೀನಿ. ನನಗೆ ಆಯ್ಲಿ ಸ್ಕಿನ್ ಇರೋದ್ರಿಂದ ಬೇರೆ ಏನಾದರೂ ಹಾಲು ಮೊಸರು ಏನಾದರೂ ಹಾಕಿದ್ರೆ ನನಗೆ ಇನ್ನೂ ಆಯಿಲ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ಚೆನ್ನಾಗೈತೆ ಸ್ಮೆಲ್ಲು, ನೈಸ್ ಪ್ಯಾಕಿಂಗ್. ಸೊ ಇದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಬರ್ತೀನಿ. ಇವಾಗ ಯೂಸ್ ಮಾಡೋಣ. ಇವಾಗ
You can see, ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ಮೆಲ್ ಏನೋ ಓಕೆ. ಸೊ ನಂಗೆ ಇಲ್ಲಿ ಪ್ರಾಡಕ್ಟ್ ಇದ್ದರೆ ಇಷ್ಟ ಆಗಲ್ಲ, ಅದು ಹಂಗೆ ಸ್ಟೇ ಆಗಿ ಒಂಥರ ಆಗ್ಬಿಡುತ್ತೆ. ಸೊ let's scrub. ನಾನು ಈ ಬ್ರಷ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್. ನಂದು ಸ್ಕಿನ್ ಸ್ವಲ್ಪ ಆಯ್ಲಿ ಆಗಿರೋದ್ರಿಂದ ಗಂಕೆಲ್ಲ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಬೇಕಲ್ವ, ಅದಕ್ಕೋಸ್ಕರ. ನಿಮ್ಮದೇನಾದರೂ ಸೆನ್ಸಿಟಿವ್ ಸ್ಕಿನ್ ಆಗಿದರೆ ಎರಡು ನಿಮಿಷ ಮಾಡಿ ಸಾಕು, ಆಮೇಲೆ ಸ್ಕಿನ್ನೇ ಬಂದ್ಬಿಡುತ್ತೆ ಅಷ್ಟೆ. ನೋಡಿಕೊಂಡು ಮಾಡಿ, ನಿಮ್ಮ ಸ್ಕಿನ್ ನಿಮ್ಗೆ ಗೊತ್ತಾಗುತ್ತಲ್ವ.
ಕೆಲವೊಬ್ರಿಗೆ ಅನಿಸ್ಬೋದು ಏನು ಇವಳು ಇಷ್ಟೊಂದು skin care ಮಾಡ್ತಾಳೆ ಅಂತೆಲ್ಲ ಹೇಳಿ. ಸೊ ನನಗೆ ಸ್ಕಿನ್ ತುಂಬಾ ಹಾಳಾಗಿದ್ದರಿಂದ ಅದಕ್ಕೆ ನನಗೆ ಇನ್ನೊಂದು ಸರಿ ಚಾನ್ಸ್ ಕೊಡೋಕ್ಕೆಲ್ಲ ಇಷ್ಟ ಇಲ್ಲ. ಅದಕ್ಕೋಸ್ಕರ ತುಂಬಾ skin care ಮಾಡ್ಕೊಳ್ತೀನಿ. ನಮ್ಮ ಮಮ್ಮಿ ಕೂಡ ಬೈತಾ ಇರ್ತಾರೆ, ಎಷ್ಟು ಉಜ್ಜಿದೆಯಾ ಮಖನ ಅಂತ ಹೇಳಿ. ನನಗೆ ಅದೇ ಒಂಥರ ಭಯ ಆಗ್ತಾ ಇರುತ್ತೆ, ಏನಾದರೂ ಆ ಥರ ಹಾಳಾದರೆ ಅಂತ ಹೇಳಿ. ತುಂಬ ಕೆಟ್ಟದಾಗಿತ್ತು ನನ್ನ ಸ್ಕಿನ್ನು. ಸೊ ಈ ಥರ ಮೇಂಟೈನ್ ಮಾಡಿಕೊಂಡು ಇದ್ದೀನೀಗ. ಆ್ಯಕ್ಚುಲಿ ನಾನು ತುಂಬಾ ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀನಿ, ಏನೇನೋ ಪ್ರಾಡಕ್ಟ್ ನನಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಟ್ರೈ ಮಾಡಿದ್ದೀನಿ. ಬಟ್ ಇವಾಗ ಒಂದು normal basic skin care routine ಮತ್ತು ಪ್ಯಾಕ್ಸು ಆ ಥರದ್ದೆಲ್ಲ ಹಾಕ್ಕೊಂಡು ನನ್ನ ಸ್ಕಿನ್ ತುಂಬ ಚೆನ್ನಾಗಾಗಿದೆ. I hope so ಇದೇ ಥರ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ. ನೈಕಾ ಫೇಸ್ ಸ್ಕ್ರಬ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಟ್ರೈ ಮಾಡಬೇಕಂತಂದರೆ ಟ್ರೈ ಮಾಡಿ. ಅದಕ್ಕೆ ನಾನು ಓಕೆ ಥಮ್ಸ್ ಅಪ್ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅದು. ಆ್ಯಂಡ್ ನೀವು ಯಾರಾದರೂ ಈ ಸ್ಕ್ರಬ್ನ ತೊಗೊಳಂಗಿದ್ರೆ ತೊಗೊಳ್ಳಿ, ನಾನು ಅದಕ್ಕೆ ಥಮ್ಸ್ ಅಪ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು.
ಸೊ ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಓ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಗೈಸ್. ಸ್ವಲ್ಪ ಚೆಲ್ಲೋಯ್ತು, ಸ್ಮೆಲ್ ಮಾತ್ರ ಸಖತ್ತಾಗಿದೆ, ನಂಗೆ ಇಷ್ಟ ಈ ಥರ ಗಂಧ ಸ್ಮೆಲ್ ಎಲ್ಲ. ಸೊ ನಿಮಗೇನಾದರೂ ಡ್ರೈ ಸ್ಕಿನ್ ಆ ಥರ ಎಲ್ಲ ಇತ್ತು ಅಂದರೆ ಮೊಸರು ಅಥವಾ ಹಾಲು ಹಾಕೋಬೋದು. ನನಗೆ ಆಯಿಲಿ ಸ್ಕಿನ್ ಇರೋದ್ರಿಂದ ನೀರನ್ನೇ ಹಾಕ್ಕೊಳ್ತೀನಿ. ಸೊ ಟ್ಯಾಪ್ ವಾಟರೇ ಯೂಸ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಸೊ ಈ ಬ್ರಷ್ ಬ್ಯಾಕ್ ಸೈಡ್ ಇದೆಯಲ್ಲ, ಇದನ್ನು ಪ್ಯಾಕ್ ಹಾಕೋಕ್ಕೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೊಟ್ಟಿದ್ದಾರೆ ಅಂದ್ಕೊಳ್ತೀನಿ, I don't know, but I'm gonna use it. ಏ ಪ್ಯಾಕ್ ಬೇಕೇನೆ? ಫೇಸ್ ಪ್ಯಾಕ್ ಹಾಕೊಂತೀಯಾ?
ಕಲಿಸ್ತಾ ಇದ್ದೀನಿ, ಹಾಕೋ ಬಾ ಅಂದೆ. ಸೊ ನಾಳೆ ರಶ್ಮಿ ಕಾಲೇಜಲ್ಲಿ ಎಥ್ನಿಕ್ ಡೇ ಇದೆ ಅಂತೆ. ಆ್ಯಂಡ್ ಬೆಳಗ್ಗೆ ರೆಡಿ ಮಾಡಬೇಕು ಅಂದ್ಕೊಳ್ತೀನಿ, ನೋಡೋಣ. ಸಖತ್ತಾಗಿದೆ ಗೈಸ್ ಸ್ಮೆಲ್ ಮಾತ್ರ. ಈ ಥರ ಸ್ಮೆಲ್ಸ್ ಎಲ್ಲ ನಂಗೆ ತುಂಬ ಇಷ್ಟ. ಗಂಧದ ಕಡ್ಡಿ ಸ್ಮೆಲ್ ಇರುತ್ತಲ್ಲ, ಅದೇ ಥರ ಅದೇ ಥರನೇ ಇರುತ್ತೆ.
ಮತ್ತೆ ಅಲ್ಲಿ ಅವಳು ಇದೇನು ಅಗಿಬೇಡ ಬಿಡು, ಉಗಿ ಇಷ್ಕೆ ಇಲ್ಲ ಅಲ್ಲಿ ಅವಳು ನೋಡು ಬರ್ಲ ಇಲ್ಲಿಗೆ.
ಸೊ ಸ್ವಲ್ಪ ಒಂಥರ ಇಚ್ಚಿಂಗ್ ಥರ ಆಗ್ತಾಯಿದೆ, ಸ್ವಲ್ಪ ಇಚ್ಚಿಂಗ್ ಥರ ಆಗ್ತಾಯಿದೆ. ಅದು ಸ್ಕ್ರಬ್ ಮಾಡಿದ್ನಲ್ವಾ, ಅದಕ್ಕೋಸ್ಕರ ಅಂದ್ಕೊಳ್ತೀನಿ. ಸೊ ನಮ್ಮನೇಲಿ ಸೀರಿಯಲ್ ನೋಡ್ತಾ ಇದ್ದಾರೆ. ಸೊ ಇವತ್ತು ನಾನು ಆ್ಯಕ್ಚುಲಿ ಹೇರ್ ಸ್ಟೈಲ್ ವ್ಲಾ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಓಕೆನಾ? ಬಟ್ ಎಲ್ಲರೂ ಪಾಪ ಬ್ಯುಸಿಯಾಗಿದ್ದರು. ಆ ಹೇರ್ ಡಮ್ಮಿ ನನಗೆ ಸಿಗಲೇ ಇಲ್ಲ. ಸ್ವಲ್ಪ ಒಂಥರ ಬಿಸಿ ಥರ ಆಗ್ತಾಯಿದೆ. I don't know why. ಚೆನ್ನಾಗಿ ಉಜ್ಬಿಟ್ಟಿದ್ದೀನಿ ಅಂದ್ಕೊಳ್ತೀನಿ.
ಆ್ಯಂಡ್ ಇದು ಬಂದ್ಬಿಟ್ಟು ಖಾದಿ ಫೇಸ್ ಪ್ಯಾಕ್. ಇದರಲ್ಲಿ ರೋಸ್ ಮತ್ತು ಸ್ಯಾಂಡಲ್ವುಡ್ ಪೌಡರ್ ಇದೆ. ನನಗೇನೋ ಅಷ್ಟು ಗ್ರೇಟ್ ಪ್ರಾಡಕ್ಟ್ ಅಂತ ಅನಿಸಿಲ್ಲ. ಓಕೆ ಓಕೆ ಇಶ್ ಪ್ರಾಡಕ್ಟ್. ಯಾವುದಾದ್ರೂ ಪ್ಯಾಕ್ ಯೂಸ್ ಮಾಡಿದ್ರೆ ನನ್ನ ಸ್ಕಿನ್ ತುಂಬ ಚೆನ್ನಾಗಾಗ್ಬಿಡುತ್ತೆ. ಬಟ್ ಈ ಪ್ಯಾಕ್ ಯೂಸ್ ಮಾಡಿದಾಗ ನನಗೇನು ಅಂತ ಏನು ಡಿಫ್ರೆನ್ಸ್ ಅನಿಸ್ಲಿಲ್ಲ.
ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಡ್ತೀನಿ, ಅದು ಫುಲ್ ಡ್ರೈ ಆಗಬೇಕಲ್ವ. ಸ್ವಲ್ಪ ತಿಕ್ಕಾಗೆ ನಾನು ಹಾಕಿದ್ದೀನಿ ಪ್ಯಾಕ್ನ, ಸ್ವಲ್ಪ ವರ್ಕ್ ಆಗಲಿ ಅಂತ ಹೇಳ್ಬಿಟ್ಟು. ಇವಾಗ ಅದೇನು ಇಚ್ಚಿಂಗ್ ಆಗ್ತಾಯಿತ್ತು, ಒಂಥರ ಬಿಸಿ ಆಗ್ತಾಯಿತ್ತು, ಅದು ಕಡಿಮೆ ಆಗಿದೆ. ಸೊ ಸೊ ಚೆನ್ನಾಗಿರುತ್ತೆ ಅಂತ ಇಲ್ಲೂ ಹೇ ಹಾಕೊಳ್ಳೋಣ ಅಂದ್ಕೊಂಡೆ. ನನ್ನ ಹೇರ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್, ಇಲ್ಲೆಲ್ಲ ಹಾಕಿದ್ರೆ ಕೂದಲೆಲ್ಲ ಆಗೋಗುತ್ತೆ. ಅದಕ್ಕೋಸ್ಕರ ತಲೆ ಸ್ನಾನ ಮಾಡೋ ಇಂಟ್ರೆಸ್ಟ್ ಇಲ್ಲ ನಂಗೆ ಇವಾಗ. ಒಂದು ಹದಿನೈದು ನಿಮಿಷ ಆದಮೇಲೆ ನಿಮಗೆ ಸಿಗ್ತೀನಿ. ಆಮೇಲೆ ಫೇಸ್ ವಾಶ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಓಕೆನಾ? ಸೊ ಗೈಸ್, ಇದು ಇವಾಗ ಡ್ರೈ ಆಗಿದೆ. ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ಸಿಗ್ತೀನಿ. ಸೊ ಸೊ ಇವಾಗ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಇಷ್ಟೇ ಗೈಸ್, ಈ ಥರ ಸಿಂಪಲ್ ಹೇರ್ ಪ್ಯಾಕ್ಸ್ ಆಗಿರ್ಬೋದು ಮತ್ತು ಫೇಸ್ ಪ್ಯಾಕ್ ಆಗಿರ್ಬೋದು, ಈ ಥರದ್ದು ಫಾಲೋ ಮಾಡ್ತೀನಿ ನಾನು. ಅದೆಲ್ಲರೂ ನೀವೆಲ್ಲರೂ ನೋಡೇ ಇರ್ತೀರ ನನ್ನ ಬ್ಲಾಗ್ಸಲ್ಲಿ. ಸೊ ಸೊ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಸ್ಕಿನ್ ಟೈಪ್ಗೆ ಯಾವ ಥರ ಸೂಟ್ ಆಗುತ್ತೆ ಅಂದ್ಬಿಟ್ಟು ನೋಡಿಕೊಂಡು ಈ ಥರ ರುಟೀನ್ನ ಫಾಲೋ ಮಾಡಿ. ಸೊ that skin ಕೂಡ ತುಂಬ ಚೆನ್ನಾಗಾಗುತ್ತೆ ಆ್ಯಂಡ್ ಹೇರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇಷ್ಟು ಟಿಪ್ಸ್ನ ನಾನು ಫಾಲೋ ಮಾಡ್ತಾನೆ ಇರ್ತೀನಿ, ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನಿಮ್ಗೇನಾದರೂ ಆಯಿಲಿ ಸ್ಕಿನ್ ಟೈಪ್ ಇತ್ತಂದರೆ ನೀವು ಇದನ್ನು ಫಾಲೋ ಮಾಡ್ಬೋದು. ಸೊ ನಿಮ್ಗೇನಾದರೂ ಡ್ರೈ ಸ್ಕಿನ್ ಇತ್ತಂತಂದರೆ ಅದಕ್ಕೂ ಕೂಡ ನಾನು ಆಪ್ಷನ್ಸ್ ಕೊಟ್ಟಿರ್ತೀನಿ, ನೋಡಿಕೊಂಡು ಫಾಲೋ ಮಾಡ್ಕೊಳ್ಳಿ. ಸೊ ಫ್ರೆಶ್ ಅಪ್ ಆಗಿ ಬಂದೆ ಆ್ಯಂಡ್ ನನ್ನ skin care ಎಲ್ಲ ಮುಗಿಸ್ದೆ. ಸೊ ಬಿಗ್ ಬಾಸ್ ನೋಡೋಣ ಅಂತ ಬಂದೆ ಗೈಸ್, ಪವರೇ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅಡ್ವರ್ಟೈಸ್ಮೆಂಟ್ ಬಂದಾಗ ಆಫ್ ಮಾಡಿಬಿಡ್ತೀನಿ, ಆಮೇಲೆ ಆನ್ ಮಾಡ್ತೀನಿ. ಯು ಪಿ ಎಸ್ ಖಾಲಿ ಆಗಿಬಿಡುತ್ತೆ, ಮಮ್ಮಿ ಬೈತಾರೆ ಆಮೇಲೆ. ಸೊ ನೈಟೆಲ್ಲ ಏನಾದರೂ ಬೇಕಾದರೆ ಅಂದ್ಬಿಟ್ಟು. ಸೊ ಇವಾಗ ಊಟ ಮಾಡಬೇಕು, ಅದಕ್ಕೋಸ್ಕರ waiting. Bigg Boss Bigg Boss Bigg Boss ಅನ್ನೋ ಹುಚ್ಚಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಏನಷ್ಟು ಇಂಟ್ರೆಸ್ಟಿಂಗ್ ಆಗಿಲ್ಲ, ಬಟ್ ಸ್ಟಿಲ್ ಸ್ಟಾರ್ಟಿಂಗ್ ಅಲ್ವಾ, ಟೇ ಟೈಮ್ ತೊಗೊಳುತ್ತೆ. ನೋಡೋಣ, ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ ಅಂತ ಕಾಮೆಂಟ್ ಮಾಡಿ. ನನಗಿನ್ನ ಯಾರೂ ಇಷ್ಟ ಆಗಲಿಲ್ಲ, ನೋಡೋಣ. ಸೊ ಅಷ್ಟೇ ಗೈಸ್ ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.